ಹಾಯ್, ಹಲೋ, ನಮಸ್ತೆ. Welcome to Amrutavijay YouTube channel. Today, ಇವತ್ತು ನನ್ನ ಬರ್ತಡೇ ಇದೆ. ಅದಕ್ಕೋಸ್ಕರ ಮನೆಯಲ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ನಾವು ಇವಾಗ 50 ಜನಕ್ಕೆ ಪಲಾವ್ ಆಗುವಷ್ಟು ಮಾಡ್ತಿದ್ದೀವಿ. ಬನ್ನಿ, ಪಲಾವಿಗೆ ಏನೇನು ಬೇಕು ನೋಡ್ಕೊಳ್ಳೋಣ. ಮೊದಲಿಗೆ ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಚಕ್ಕಿ, ಲವಂಗ, ಮೆಣಸು, ಶುಂಠಿ, ಬೆಳ್ಳುಳ್ಳಿ. ಇದಾದ ಮೇಲೆ ಇಲ್ಲಿ ಹಸಿಮೆಣಸಿನಕಾಯಿ, ಪುದೀನ, ಈರುಳ್ಳಿ, ಕೊಬ್ಬರಿ ಮತ್ತು ಮೆಂತೆ, ಕರಿಬೇವು, ಕೊತ್ತಂಬರಿ, ಪುದೀನ, ಕ್ಯಾರೆಟ್, ಈರುಳ್ಳಿ, ಬೀನ್ಸ್, ಟೊಮೊಟೊ, ಬಟಾಣಿ, ಆಲೂಗಡ್ಡೆ. ಮಾಡುವ ವಿಧಾನ: ಮೊದಲಿಗೆ ಪಾತ್ರೆಗೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ ಹಾಕಬೇಕು. ಆದ ಮೇಲೆ ಅದಕ್ಕೆ ಕರಿಬೇವನ್ನು ಹಾಕಬೇಕು. ಆದ ಮೇಲೆ ಈರುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಆಮೇಲೆ ಜೀರಿಗೆ, ಕಾಳು ಮೆಣಸು, ಏಲಕ್ಕಿ ಅಲ್ಲ, ಏನು?
ಲವಂಗ.
ಲವಂಗ, ಚಕ್ಕೆಯನ್ನು ಹಾಕಬೇಕು. ಅದಕ್ಕೆ ಕೊಬ್ಬರಿ,
ಇದನ್ನು
ಇವಾಗ ಮಿಕ್ಸಿಯನ್ನು ಮಾಡಬೇಕು. ಮತ್ತೆ ಪುದೀನವನ್ನು ಹಾಕಬೇಕು. ಆದ ಮೇಲೆ ಕ್ಯಾರೆಟು ಮತ್ತು ಬೀನ್ಸನ್ನು ಒಗ್ಗರಣೆಗೆ ಹಾಕಬೇಕು. ಬಟಾಣಿಯನ್ನು ಹಾಕಬೇಕು. ಎಲ್ಲ ಹಾಕಿದ ಮೇಲೆ ನಾವು ಇದನ್ನು ಸ್ವಲ್ಪ ಬೇಯಲು ಬಿಡಬೇಕು. ಬೇಯಿದ ಮೇಲೆ 2 ಸ್ಪೂನು ಅರಿಶಿನ ಪುಡಿಯನ್ನು ಹಾಕಬೇಕು.
ಈಗ ತರಕಾರಿ ಚೆನ್ನಾಗಿ ಬೆಂದಿದೆ. ಅದಕ್ಕೆ
ನಾವು ಶುಂಠಿ, ಬೆಳ್ಳುಳ್ಳಿ ಅವೇನು ಹಾಕೊಂಡಿದ್ದಲ್ಲ, ಅದನ್ನ ಮಿಕ್ಸ್ ಮಾಡಬೇಕು. ಇದಕ್ಕೆ ಮೆಣಸಿನಕಾಯಿ, ಶುಂಠಿ ಅವೆಲ್ಲವನ್ನು ಹಾಕಬೇಕು. ಅಲ್ಲ, ರುಬ್ಬಿದ ಮಿಶ್ರಣವನ್ನು ಹಾಕಬೇಕು. 2 ಜಗ್ ಅಕ್ಕಿಗೆ 4 ಜಗ್ ನೀರು ಹಾಕಬೇಕು. ಇವಾಗ 2 ಜಗ್ಗು ಅಕ್ಕಿಯನ್ನು ಹಾಕಬೇಕು.
ನಿಮಗೆ ಬೇಕಾಗುವಷ್ಟು ಸ್ವಲ್ಪ ತುಪ್ಪವನ್ನು ಹಾಕಿರಿ. ಆಹಾ, ನಾವು ಮಾಡಿದ ಪಲಾವ್ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಎಲ್ಲರೂ ಟೇಸ್ಟ್ ಮಾಡೋಣವಾ? ಬನ್ನಿ. ಸೂಪರ್.